Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಶ್ರವಣ್ ಲಾಯರ್ ಗೆಟಪ್ಪಲ್ಲಿ ಅಜಿತ್ ಮನೆಗೆ ಹೋಗಿ ಇವತ್ತಿಂದ ಲಾ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಹೇಳ್ತಾನೆ. ಎಲ್ಲರೂ ಖುಷಿ ಪಡ್ತಾರೆ. ಎಲ್ಲ ಕೇಸ್ನ ನೀವೇ ವಿನ್ ಆಗಿ ಅಂತ ಭೂಮಿ ಹೇಳ್ತಾಳೆ. ಹಾಗಿದ್ರೆ ನೀನು ಸೋಲ್ತೀಯ, ಯಾಕಂದರೆ ನಾನು ತಗೊಂಡಿರೋ ಫಸ್ಟ್ ಕೇಸ್ ಭಾಗ್ಯಮ್ಮ ಆಪೋಸಿಟ್ ಆಗಿ ಅಂತ ಶ್ರವಣ್ ಹೇಳ್ತಾನೆ. ಭೂಮಿ ಅಜಿತ್ಗೆ ಶಾಕ್ ಆಗುತ್ತೆ. ಶ್ರವಣ್ಗೆ ನಮ್ಮ ಮೇಲೆ ಸಿಟ್ಟಿದೆ, ಅಶ್ವಿನಿನ ಫ್ರಾಡ್ ಅಂತ ಹೇಳಿದ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ಅಜಿತ್ ಭೂಮಿ ಹತ್ರ ಹೇಳ್ತಾನೆ. ಶ್ರವಣ್ಗೆ ಕೇಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಶ್ರವಣ್ ಆಪೋಸಿಟ್ ಆಗಿ ಕೇಸ್ ತಗೊಂಡಿದ್ದಾರೆ ಅಂತ ಭೂಮಿ ಪ್ಯಾನಿಕ್ ಆಗ್ತಾಳೆ. ನಾವೇ ವಿನ್ ಆಗ್ತೀವಿ ಅಂತ ಅಜಿತ್ ಹೋಪ್ಸ್ ಕೊಡ್ತಾನೆ. ಸತ್ಯನ ಸ್ಲೋ ಆಗಿ ಹೇಳಿದರೆ ಯಾರೂ ನಂಬಲ್ಲ, ಅದೇ ಸುಳ್ಳು ಜೋರಾಗಿ ಹೇಳಿದರೆ ಎಲ್ಲರೂ ನಂಬ್ತಾರೆ ಅಂತ ಭೂಮಿ ಹೇಳ್ತಾಳೆ. ಶ್ರವಣ್ ಫಸ್ಟ್ ಟೈಮ್ ಕೋರ್ಟ್ಗೆ ಹೋಗ್ತಿದ್ದಾನೆ ಅಂತ ಅಶ್ವಿನಿ ಅಜಿತ್ಗೆ ಸ್ವೀಟ್ ಕೊಡೋಕೆ ಹೋಗ್ತಾಳೆ. ನಿನ್ನ ಈ ಮನೆಯಿಂದ ಹೊರಗೆ ಹಾಕ್ತೀನಿ, ನೀನು ಫ್ರಾಡ್ ಅಂತ ಪ್ರೂವ್ ಮಾಡ್ತೀನಿ ಅಂತ ಅಜಿತ್ ಬೈತಾನೆ. ಅದೇನಿದ್ರು ನನ್ನ ಹತ್ರ ಮಾತಾಡು ಅಂತ ಶ್ರವಣ್ ಹೇಳ್ತಾನೆ. ಅಜಿತ್ ಜೊತೆ ಮದುವೆ ಆಗಿದ್ದಕ್ಕೆ ಕೇರ್ ಮಾಡೋ ನೀವು ಆಪೋಸ್ ಆಗಿದ್ದೀರಾ ಅಂತ ಭೂಮಿ ಶ್ರವಣ್ಗೆ ಹೇಳ್ತಾಳೆ. ನಿಮಗೆ ಈ ಕೇಸ್ ಇಲ್ಲ ಅಂದರೆ ಬೇರೆ ಕೇಸ್ ಸಿಗುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ನಿಮಗಿಲ್ಲ, ಹಠಕ್ಕೋಸ್ಕರ ಈ ಕೇಸ್ ತಗೊಂಡಿದ್ದೀರಾ, ಈ ಕೇಸ್ನ ಡ್ರಾಪ್ ಮಾಡಿ ಅಂತ ಭೂಮಿ ಶ್ರವಣ್ ಕಾಲಿಗೆ ಬಿದ್ದು ರಿಕ್ವೆಸ್ಟ್ ಮಾಡ್ಕೊತಾಳೆ. ಸಂಗೀತನೂ ಇದನ್ನೇ ಹೇಳ್ತಾಳೆ. ಶ್ರವಣ್ ಫ್ಲ್ಯಾಶ್ ಬ್ಯಾಕ್ ನೆನೆಸ್ಕೊತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.